ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಇವತ್ತು ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಆ ದೃಶ್ಯ ನೋಡ್ತಾ ಇದ್ರೆ ಅರಕ್ಷಣ ನಮಗೂ ಕೂಡ ಆತಂಕ ಶುರುವಾಗಿ ಬಿಡುತ್ತೆ. ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತ ವಿಡಿಯೋ ಅಂತ ಭಾವಿಸಿ ನಿಮ್ಮನ್ನ ಎಚ್ಚರಿಸುವಂತ ಉದ್ದೇಶದಿಂದ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಪೂರ್ತಿ ವಿಡಿಯೋವನ್ನ ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟ್ವಿಟರ್ ಅಥವಾ ಫೇಸ್ಬುಕ್ ಬೇರೆ ಬೇರೆ ಕಡೆಗಳಲ್ಲಿ ಆ ವಿಡಿಯೋ ಸಿಗುತ್ತೆ. Maharashtra lonavala incident ಅಥವಾ ಆಕ್ಸಿಡೆಂಟ್ ಅಂತ ಹೇಳಿ ನೀವು ಸರ್ಚ್ ಮಾಡಿ ವಿಡಿಯೋ ಸಿಗುತ್ತೆ. ನಮಗೊಂದಷ್ಟು ಯೂಟ್ಯೂಬ್ನ ನಿಯಮ ಇರುವಂತಹ ಕಾರಣಕ್ಕಾಗಿ ಪೂರ್ತಿ ವಿಡಿಯೋ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು, ಮಹಿಳೆಯರು ಇವರೆಲ್ಲರೂ ಕೂಡ ಆ ವಿಡಿಯೋ ನೋಡ್ತಿರ್ತಾರೆ. ಆ ವಿಡಿಯೋದಿಂದ ಆತಂಕಕ್ಕೊಳಗಾಗುವಂಥ ಸಾಧ್ಯತೆ ಇದೆ ಎನ್ನುವ ಕಾರಣಕ್ಕಾಗಿ ಆ ವಿಡಿಯೋವನ್ನ ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ತೀರಾ ಕುತೂಹಲ ಇದೆ, ಆ ವಿಡಿಯೋ ನೋಡಲೇಬೇಕು ಅಂತಾದ್ರೆ ನಿಮಗೆ ಬೇರೆ ಕಡೆಗಳಲ್ಲಿ ಸಿಗುತ್ತೆ. Maharashtra lonavala ಆಕ್ಸಿಡೆಂಟ್ ಅಥವಾ ಇನ್ಸಿಡೆಂಟ್ ಅಂತ ಹೇಳಿ ಸರ್ಚ್ ಮಾಡಿ ಒಂದಷ್ಟು ವಿಡಿಯೋವನ್ನ ನಾನು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ ಆ ಜಲಪಾತದ ಸೌಂದರ್ಯವನ್ನ ಸವಿಯೋದಕ್ಕೆ ಹೋದಂತ ಆ ಇಡೀ ಕುಟುಂಬ ಆ ದಡದಲ್ಲಿ ನಿಂತು ಆ ನೀರನ್ನ ನೋಡಿದ್ರೆ ಅಥವಾ ಜಲಪಾತ ಸೌಂದರ್ಯವನ್ನ ಕಣ್ತುಂಬಿಕೊಂಡಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ನಮ್ಮೆಲ್ರಿಗೂ ಕೂಡ ಫೋಟೋ ತೆಗೆಸ್ಕೊಳ್ಳೋದು, ರೀಲ್ಸ್ ಮಾಡೋದು ಇಂಥ ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಅದೇ ಒಮ್ಮೊಮ್ಮೆ ಪ್ರಾಣಕ್ಕೆ ಕುತ್ತು ತಂದು ಬಿಡುತ್ತೆ. ಇಲ್ಲೂ ಕೂಡ ಆಗಿದ್ದದೆ, ಫೋಟೋ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಆ ನೀರಿನ ಮಧ್ಯದಲ್ಲಿ ಹೋಗಿ ಆ ಇಡೀ ಕುಟುಂಬ ನಿಂತ್ಕೊಂಡಿದೆ. ಇದ್ದಕ್ಕಿದ್ದ ಹಾಗೆ ನೀರಿನ ಫೋರ್ಸ್ ಜಾಸ್ತಿ ಆಗಿಬಿಟ್ಟಿದೆ. ಆ ಇಡೀ ಕುಟುಂಬವೇ ಕಣ್ಣೆದುರುಗಳೇ ಕೊಚ್ಕೊಂಡು ಹೋಗಿಬಿಟ್ಟಿದೆ. 9 ಮಂದಿಯಲ್ಲಿ 5 ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಹೆಚ್ಚು ಕಡಿಮೆ 6 ನಿಮಿಷ ನೀರಿನ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾರೆ. ಆದ್ರೆ ಯಾರಿಗೂ ಕೂಡ ಕಾಪಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಏನ್ ಇನ್ಸಿಡೆಂಟ್ ಅಂತ ಪೂರ್ತಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಮಹಾರಾಷ್ಟ್ರದ ಲೋನಾವಾಲಾ ಎನ್ನುವಂತ ಪ್ರದೇಶದಲ್ಲಿ. ಆ ಪ್ರದೇಶವನ್ನ ಭೂಮಿ ಮೇಲಿನ ಸ್ವರ್ಗ ಅಂತಲೇ ಕರೀತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟರ ಮಟ್ಟಿಗಿನ ಪ್ರಕೃತಿ ಸೌಂದರ್ಯ ಆ ಭಾಗದಲ್ಲಿದೆ. ಪುಣೆಯ ಭಾಗದಲ್ಲಿ ಇರುವಂತಹ ಪ್ರದೇಶ ಅದು. ಅಲ್ಲಿ ಬುಷಿ ಡ್ಯಾಮ್ ಅಥವಾ ಬುಷಿ ಅಣೆಕಟ್ಟು ಅಂತಿದೆ. ಅಲ್ಲೊಂದು ಜಲಪಾತವು ಕೂಡ ಸೃಷ್ಟಿಯಾಗುತ್ತೆ. ಅಂದ್ರೆ ಅಣೆಕಟ್ಟಿನ ನೀರನ್ನ ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಜಲಪಾತದ ಆ ವೈಭವನ್ನ ಕೂಡ ಕಣ್ತುಂಬಿಕೊಳ್ಳಬಹುದಾಗಿದೆ. ನಿಮ್ಮಲ್ಲಿ ಒಂದಷ್ಟು ಜನ ಆ ಭಾಗಕ್ಕೆ ಹೋಗಿರಬಹುದು. ಮಳೆಗಾಲದ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಸುತ್ತಮುತ್ತ ಇರುವಂತವರೆಲ್ಲರೂ ಕೂಡ ಆ ಬುಷಿ ಅಣೆಕಟ್ಟಿನ ಬಳಿ ಅಥವಾ ಡ್ಯಾಮಿನ ಬಳಿ ಹೋಗೋದು ಸಹಜ. ಜಲಪಾತ ಸೌಂದರ್ಯವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ತಾರೆ. ಅದೇ ರೀತಿಯಾಗಿ ಒಂದು ಕುಟುಂಬವೂ ಕೂಡ ಹೋಗಿರುತ್ತೆ. ಹೆಚ್ಚು ಕಡಿಮೆ ಆ ಕುಟುಂಬದಲ್ಲಿ 19 ಮಂದಿ ಆ ಜಲಪಾತವನ್ನ ನೋಡೋದಕ್ಕೆ ಹೋಗಿರ್ತಾರೆ. ದಡದಲ್ಲಿ ನಿಂತ್ಕೊಂಡಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಿರ್ಲಿಲ್ಲ. ಆದ್ರೆ ನಾನು ಆಗ್ಲೇ ಹೇಳಿದಾಗೆ ಏನು ಮಾಡಿಬಿಟ್ರು, ಆ 19 ಮಂದಿಯಲ್ಲಿ ಹೆಚ್ಚು ಕಡಿಮೆ 9 ಮಂದಿ ಆ ನೀರಿನ ಮಧ್ಯಕ್ಕೆ ಹೋಗ್ತಾರೆ. ಅವರು ನೀರಿನ ಮಧ್ಯದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಹೆಚ್ಚಿನ ನೀರು ಇರಲಿಲ್ಲ. ನಾವೆಲ್ಲರೂ ಗಮನಿಸಬೇಕಾದ ವಿಚಾರ ಅಥವಾ ತಲೆಯಲ್ಲಿ ಇಟ್ಕೊಳ್ಬೇಕಾದಂತ ವಿಚಾರ ಅಂದ್ರೆ, ಡ್ಯಾಮ್ನಲ್ಲಿ ನೀರನ್ನ ಬಿಡ್ತಾರಲ್ಲ, ಆರಂಭದಲ್ಲಿ ಫೋರ್ಸ್ ಕಡಿಮೆ ಇರುತ್ತೆ.
ಅಲ್ಲಿ ಎಷ್ಟು ಗೇಟ್ ಓಪನ್ ಮಾಡ್ತಾರೆ ಏನು ಎತ್ತ ನಮಗೆ ತಕ್ಷಣ ಗೊತ್ತಾಗೋದಿಲ್ಲ. ಜಾಸ್ತಿ ಗೇಟ್ ಓಪನ್ ಮಾಡ್ತಾ ಇದ್ದ ಹಾಗೆ ಆ ಫೋರ್ಸ್ ಜಾಸ್ತಿ ಆಗೋದಿಕ್ಕೆ ಶುರುವಾಗಿ ಬಿಡುತ್ತೆ. ಈ ಕಾರಣಕ್ಕಾಗಿ ಅಣೆಕಟ್ಟಿನ ಬಳಿ ಪದೇ ಪದೇ ಎಚ್ಚರಿಸ್ತಾ ಇರ್ತಾರೆ, ದಯವಿಟ್ಟು ಮಧ್ಯದಲ್ಲಿ ಬರೋದಿಕ್ಕೆ ಹೋಗಬೇಡಿ, ದಡದಲ್ಲಿ ನಿಂತ್ಕೊಂಡು ಎಷ್ಟೊತ್ತು ಬೇಕಾದ್ರೆ ಎಂಜಾಯ್ ಮಾಡಿ ಅಂತ ಹೇಳಿ. ಇಲ್ಲೂ ಕೂಡ ಆಗಿದ್ದು ಅದೇ. ಅವ್ರು ಆರಂಭದಲ್ಲಿ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಅಂದ್ಕೊಂಡ ಸಂದರ್ಭದಲ್ಲಿ ಜಾಸ್ತಿ ನೀರು ಇರಲಿಲ್ಲ. ಈ ಕಾರಣಕ್ಕಾಗಿ ಎಲ್ಲರೂ ಕೂಡ ಮಧ್ಯಕ್ಕೆ ಹೋಗ್ತಾರೆ. 19 ಮಂದಿಲಿ 9 ಮಂದಿ ಮಧ್ಯಕ್ಕೆ ಹೋಗ್ತಾರೆ. ಅದರಲ್ಲೂ ಕೂಡ ಓರ್ವ ತಾಯಿ ಪುಟ್ಟ ಮಗುವನ್ನ ಕರ್ಕೊಂಡಿರ್ತಾರೆ, ಒಂದು 2 ವರ್ಷದ ಮಗುವನ್ನ ಕರ್ಕೊಂಡಿರ್ತಾರೆ. ಅವರೆಲ್ಲರೂ ಕೂಡ ಗುಂಪಾಗಿ ನಿಂತ್ಕೊಳ್ತಾರೆ. ಆರಂಭದಲ್ಲಿ ನಿಂತ್ಕೊಂಡು ಫೋಟೋ ತಗೊಳಕ್ ಶುರು ಮಾಡ್ತಾ ಇದ್ದ ಹಾಗೆ ಏನಾಗ್ಬಿಡುತ್ತೆ, ನೀರಿನ ಫೋರ್ಸ್ ಜಾಸ್ತಿ ಆಗಿ ಬಿಡುತ್ತೆ. ಅವ್ರ ಪರಿಸ್ಥಿತಿ ಹೇಗಾಗ್ಬಿಡುತ್ತೆ ಅಂದ್ರೆ ಅಲ್ಲಿಂದ ಆಚೆ ಬರುವ ಹಾಗಿಲ್ಲ ಅಥವಾ ಮುಂದೆಯೂ ಹೋಗೋ ಹಾಗಿಲ್ಲ, ಇಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ. ಹೀಗಾಗಿ 9 ಮಂದಿ ಏನ್ ಮಾಡ್ತಾರೆ, ಒಬ್ರನ್ನೊಬ್ರು ಕೈ ಗಟ್ಟಿಯಾಗಿ ಹಿಡ್ಕೊಂಡು ಎಲ್ಲರೂ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ. ಆರಂಭದಲ್ಲಿ ಯಾರ ಮುಖದಲ್ಲೂ ಕೂಡ ಆತಂಕ ಕಾಣಿಸ್ತಾ ಇರೋದಿಲ್ಲ. ಸ್ವಲ್ಪ ಹೊತ್ತು ನೀರಿನ ಸೆಳೆತ ಇರುತ್ತೆ, ಸ್ವಲ್ಪ ಹೊತ್ತು ಆದ್ಮೇಲೆ ನೀರು ಕಡಿಮೆ ಆಗಬಹುದು ಅಂತ ಹೇಳಿ. ದಡದಲ್ಲಿದ್ದವರು ಕೂಡ ಆರಂಭದಲ್ಲಿ ತೀರಾ ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಅವರೆಲ್ಲರೂ ಕೂಡ ಸಲಹೆ ಕೊಡ್ತಾ ಇದ್ರು, ಎಲ್ಲ ಗಟ್ಟಿಯಾಗಿ ನಿಂತ್ಕೊಳ್ಳಿ, ಅದಾದ ಬಳಿಕ ನಿಧಾನಕ್ಕೆ ದಡಕ್ಕೆ ಬರಬಹುದು ಅಂತ. ನೋಡ್ತಾ ನೋಡ್ತಾ ಇದ್ದಾಗ ಏನಾಗ್ಬಿಡುತ್ತೆ, ನೀರಿನ ಸೆಳೆತ, ನೀರಿನ ಫೋರ್ಸ್ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅವರಿಗೂ ಆತಂಕ ಶುರುವಾಗ್ಬಿಡುತ್ತೆ, ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದಡದಲ್ಲಿ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತ ಇನ್ನೊಂದಷ್ಟು ಮಂದಿ ಇರ್ತಾರಲ್ಲ, ಅವರು ಕೂಡ ಕಾಪಾಡಿ ಕಾಪಾಡಿ ಅಂತ ಕಿರ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಯಾರಿಗೆ ತಾನೇ ಧೈರ್ಯ ಸಾಲತ್ ಹೇಳಿ, ನಮ್ಮ ಪ್ರಾಣವನ್ನ ಬಲಿ ಕೊಟ್ಟು ಇನ್ನೊಬ್ಬರನ್ನ ಕಾಪಾಡೋದಕ್ಕೆ ಯಾರು ತಾನೇ ಹೋಗ್ತಾರೆ? ಅದೆಷ್ಟೇ ಈಜು ಬರ್ತಾ ಇರಲಿ, ಏನೇ ಆಗಿರ್ಲಿ, ಆ ಜಲಪಾತದ ಮಧ್ಯದಲ್ಲಿ ಯಾರು ತಾನೇ ಹೋಗೋದಕ್ಕೆ ಧೈರ್ಯ ಮಾಡ್ತಾರೆ? ಯಾರು ಕೂಡ ಹೋಗ್ಲಿಲ್ಲ. ಒಂದಷ್ಟು ಮಂದಿ ನಿಧಾನಕ್ಕಲ್ಲಿ ಇಳಿಯುವಂತ ಪ್ರಯತ್ನವನ್ನ ಪಟ್ಟರು, ಆದರೆ ಕೊನೆಗೆ ಹಿಂದೆಟನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ ಆ ಇಡೀ ಕುಟುಂಬದವರು 6 ನಿಮಿಷಗಳ ಕಾಲ ಮಧ್ಯದಲ್ಲಿ ನಿಂತ್ಕೊಂಡು ಕಾಯ್ತಾರೆ. ನೀರಿನ ಫೋರ್ಸ್ ಜಾಸ್ತಿ ಆಗ್ತಿದ್ದಂಗೆ ಕಿರ್ಚಾಡ್ತಾರೆ. ಸುತ್ತಮುತ್ತ ಇದ್ದಂತ ಜನ ಎಲ್ಲರೂ ಕೂಡ ರಕ್ಷಣೆಗೆ ಪ್ರಯತ್ನ ಪಟ್ಟರು ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ರಕ್ಷಣಾ ತಂಡ ಕಷ್ಟೊತ್ತಿಗಾಗಲೇ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾರೆ. ಇಂಥದ್ದೊಂದು ಇನ್ಸಿಡೆಂಟ್ ಆಗ್ತದೆ, ತಕ್ಷಣಕ್ಕೆ ಬನ್ನಿ ಅಂತ ಹೇಳಿ. ಅವರು ಬರುವಷ್ಟರಲ್ಲಿ ನೀರಿನ ಫೋರ್ಸ್ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಆ ಬಲವಾಗಿ ಕೈ ಹಿಡ್ಕೊಂಡಿದ್ರಲ್ಲ ಎಲ್ಲರೂ ಕೂಡ ತುಂಬಾ ಹೊತ್ತು ಅದನ್ನ ಹಾಗೆ ಹಿಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ನೋಡ್ತಾ ನೋಡ್ತಾ ಇದ್ದ ಹಾಗೆ ಸುತ್ತಮುತ್ತ ಎಲ್ಲರೂ ನೋಡ್ತಾ ಇದ್ರು, ಕಣ್ಣೆದುರುಗಡೆ ಚಿಕ್ಕ ಮಗು, ಮಕ್ಕಳು ಎಲ್ಲರೂ ಕೂಡ ಕೊಚ್ಕೊಂಡು ಹೋಗೇ ಬಿಡ್ತಾರೆ. ಕೊಚ್ಕೊಂಡು ಹೋದ ಬಳಿಕ ರಕ್ಷಣಾ ತಂಡದವ್ರು ಬರ್ತಾರೆ, ಅವ್ರು ಹುಡುಕಾಡೋದಕ್ಕೆ ಆರಂಭಿಸ್ತಾರೆ. ಆ ಸಂದರ್ಭದಲ್ಲಿ ಆ 9 ಮಂದಿಯಲ್ಲಿ 3 ಮಂದಿ ಈಜಿ ದಡವನ್ನ ಸೇರಿ ಬಿಡ್ತಾರೆ. ಚೆನ್ನಾಗಿ ಸ್ವಲ್ಪ ಈಜು ಬರ್ತಾ ಇದ್ದಂಥವ್ರು ಅದು ಹೇಗೋ ದಡವನ್ನ ಸೇರ್ಬಿಡ್ತಾರೆ. ಅದರಲ್ಲಿ ಓರ್ವ ಬಾಲಕಿಯನ್ನ ಜೀವಂತವಾಗಿ ರಕ್ಷಣಾ ತಂಡದವರು ಹಾಗೆ ಸ್ಥಳೀಯರು ಸೇರ್ಕೊಂಡು ರಕ್ಷಣೆ ಮಾಡುವಲ್ಲಿ ಯಶಸ್ವಿ ಆಗಿಬಿಡ್ತಾರೆ. ಇನ್ನು 5 ಮಂದಿ, ಅದರಲ್ಲಿ ಓರ್ವ ಪುರುಷ, ಓರ್ವ ಮಹಿಳೆ, ಹಾಗೆ 3 ಮಕ್ಕಳು. ಒಂದು ಚಿಕ್ಕ ಮಗು 2 ವರ್ಷ ಅನ್ಸುತ್ತೆ, 2ರಿಂದ 3 ವರ್ಷ ಇರ್ಬೋದೇನೋ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಾಗೆ ಇನ್ನೊಂದೆರಡು ಚಿಕ್ಕ ಮಕ್ಕಳು, ಒಟ್ಟು 5 ಮಂದಿ ಎಲ್ಲರೂ ನೋಡ್ತಿದ್ದ ಹಾಗೆ ಕಣ್ಣೆದುರಲ್ಲೇ ಕೊಚ್ಕೊಂಡು ಹೋಗಿ ಬಿಡ್ತಾರೆ, ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಕಣ್ಣೆದುರಲ್ಲೇ ಕೊಚ್ಕೊಂಡು ಹೋಗೋದು ಅಂದ್ರೆ ಅದು ಎಂತಹ ಸಂಕಟ, ಅದು ಎಂತಹ ನೋವು ಅನ್ನೋದನ್ನ ಆ ಸಂದರ್ಭದಲ್ಲಿ ವಿವರಿಸೋಕು ಕೂಡ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ಅದೇ ಪುಣೆಯಲ್ಲಿ ಮತ್ತೊಂದು ಇನ್ಸಿಡೆಂಟ್ ಆಗ್ಬಿಟ್ಟಿದೆ. ಮತ್ತೋರ್ವ ಯುವಕ ಈ ಜಲಪಾತಕ್ಕೆ ಜಿಗಿದು ಬಿಟ್ಟಿದ್ದಾನೆ. ನಾನು ಈಜ್ಕೊಂಡು ಬರ್ತೀನಿ ಅಂತ ಆತ ಈಜ್ಕೊಂಡು ಬಂದಿದ್ದಾನೆ ಒಂದು ಹಂತಕ್ಕೆ. ಇನ್ನೇನು ಅವ್ರ ಫ್ರೆಂಡ್ಸ್ಗೆ ಕೈ ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ನೀರಿನ ಫೋರ್ಸ್ ಜಾಸ್ತಿ ಆಗ್ಬಿಟ್ಟಿದೆ, ಆತ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಈ ರೀತಿಯಾಗಿ ಮತ್ತೊಂದು ಘಟನೆಯು ಕೂಡ ಅದೇ ಭಾಗದಲ್ಲಿ ನಡೆದು ಹೋಗ್ಬಿಟ್ಟಿದೆ. ಸದ್ಯ ಈ ಘಟನೆಯ ವಿಡಿಯೋ ಇವತ್ತೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗ್ಬಿಟ್ಟಿದೆ. ಯಾಕೆ ಈ ತರ ಮಾಡ್ತಾರೆ ಅಂತ ಹೇಳಿ. ಇಲ್ಲೂ ಕೂಡ ಅಷ್ಟೇ ನೋಡಿ, ದಡದಲ್ಲಿ ನಿಂತ್ಕೊಂಡಿದ್ರೆ ಆರಾಮಾಗಿ ಆ ಜಲಪಾತ ವೈಭೋಗವನ್ನ, ಆ ವೈಭವನ್ನ ಕಣ್ತುಂಬಿಕೊಳ್ಬಹುದಿತ್ತು, ಎಂಜಾಯ್ ಮಾಡ್ಬೋದಿತ್ತು, ಖುಷಿ ಖುಷಿಯಾಗಿ ಕಾಲ ಕಳ್ಬೋದಿತ್ತು. ಅವ್ರ ಫ್ಯಾಮಿಲಿ ಒಂದಷ್ಟು ಜನ ಆ ನೀರಿನ ಮಧ್ಯಕ್ಕೆ ಹೋಗ್ಲಿಲ್ಲ, ಇನ್ನೊಂದಷ್ಟು ಮಂದಿಗೆ ಆ ಫೋಟೋ ತೆಗೆಸ್ಕೊಳ್ಳುವಂಥ ಹುಚ್ಚು, ರೀಲ್ಸ್ ಮಾಡುವಂಥ ಹುಚ್ಚು. ದಡದಲ್ಲಿ ನಿಂತ್ಕೊಂಡು ನಾವು ಎಂತೆಂಥ ಫೋಟೋ ತೆಗೆಯಬಹುದು, ಎಂತೆಂಥ ರೀಲ್ಸ್ ಅನ್ನ ಮಾಡ್ಬೋದು, ಅದು ಯಾಕೆ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಈ ರೀತಿಯಾಗಿ ಇಡೀ ಕುಟುಂಬಕ್ಕೆ ಕುಟುಂಬವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸದ್ಯ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ಕೂಡ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮಳೆಗಾಲ ಆರಂಭ ಆಗಿದೆ, ಜಲಪಾತದ ವೈಭವವನ್ನು ಕಣ್ತುಂಬಿಕೊಳ್ಳೋ ಚಂದ, ಅಣೆಕಟ್ಟನ್ನು ನೋಡೋದು ಚಂದ ಹೌದು, ಆದರೆ ನಮ್ಮ ಜಾಗೃತಿಯಲ್ಲಿ ನಾವಿರಬೇಕಾಗತ್ತೆ. ದಯವಿಟ್ಟು ಜಲಪಾತದ ಬಳಿ ಹೋದಂಥ ಸಂದರ್ಭದಲ್ಲಿ ಕೆಳಗಡೆ ಇಳಿಯೋದಾಗ್ಲಿ, ಮಧ್ಯಭಾಗಕ್ಕೆ ಹೋಗೋದಾಗ್ಲಿ, ಅಥವಾ ಡ್ಯಾಮ್ಗೆ ಹೋದ ಸಂದರ್ಭದಲ್ಲೂ ಕೂಡ ಡ್ಯಾಮಿಂದ ಹೊರಗಡೆ ನೀರು ಬರೋ ಸಂದರ್ಭದಲ್ಲಿ ಹೋಗಿ ಅಡ್ಡ ನಿಂತ್ಕೊಳ್ಳೋದಾಗ್ಲಿ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮನ್ನು ನಂಬ್ಕೊಂಡಂಥ ಒಂದು ಕುಟುಂಬ ಇರುತ್ತೆ, ನಿಮ್ಮನ್ನು ನಂಬ್ಕೊಂಡಂಥವ್ರು ಬೇಕಾದಷ್ಟು ಜನ ಇರ್ತಾರೆ. ಈ ಕಾರಣಕ್ಕಾಗಿ ಹೇಳ್ತಿರೋದು, ಹೋಗಿ ಹೋಗಿ ನಿಮ್ಮ ಪ್ರಾಣವನ್ನ ನೀವೇ ಬಲಿ ಕೊಡೋದಕ್ಕೆ ಹೋಗಬೇಡಿ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ದಯವಿಟ್ಟು ಜಾಗೃತರಾಗಿರಿ. ಈ ವಿಡಿಯೋ ನಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಪಾಠ ಅಂತ ಅಂದ್ಕೊಳ್ಳಿ. ಯಾಕಂದ್ರೆ ನಿಮ್ಮಲ್ಲಿ ತುಂಬ ಜನ ಇಂಥದ್ದು ಮಾಡಿರ್ತೀರಿ. ಈವನ್ ನಾವು ಕೂಡ, ಈಗ ನಾನು ಇಷ್ಟೆಲ್ಲ ಬುದ್ಧಿ ಮಾತನ್ನ ಹೇಳ್ತಿರ್ಬೋದು, ನಾನು ಯಾವುದೋ ನೀರ ಹತ್ರ ಹೋದಾಗ ನಾನು ಕೂಡ ಅಟ್ರಾಕ್ಟ್ ಆಗ್ತೀನಿ, ನನಗೂ ಒಂದು ಆ ನೀರು ಮಧ್ಯೆ ಹೋಗಬೇಕು, ಎಂಜಾಯ್ ಮಾಡಬೇಕು ಅಂತ ಅನ್ಸತ್ತೆ. ಆದರೆ ಆಗ ಇಂಥ ವಿಡಿಯೋಗಳು ನಿಮ್ಮ ಕಣ್ಣು ಮುಂದೆ ಬರಲಿ, ಅಥವಾ ನೀವು ಸ್ವಲ್ಪ ಯೋಚನೆ ಮಾಡಿ, ಅಯ್ಯೋ ಬೇಡ, ನಮಗೂ ಇಂಥ ಪರಿಸ್ಥಿತಿ ಬಂದ್ಬಿಟ್ರೆ ಕಷ್ಟ ಅಂತ ಹೇಳಿ. ನೀವೆಂತಹ ನುರಿತ ಈಜುಗಾರರೇ ಆಗಿರಲಿ, ನೀರಿನ ಬಗ್ಗೆ ಎಷ್ಟೇ ಚೆನ್ನಾಗಿ ಗೊತ್ತಿರಲಿ, ಆದರೆ ನೀರನ್ನು ಜಡ್ಜ್ ಮಾಡೋದಿದೆಯಲ್ಲ ಅಷ್ಟು ಸುಲಭ ಅಲ್ವೇ ಅಲ್ಲ. ಈ ಕಾರಣಕ್ಕಾಗಿ ಹಿರಿಯರು ಹೇಳೋದು, ಈ ನೀರು ಮತ್ತೆ ಬೆಂಕಿಯ ಜೊತೆ ಸರಸಾಡೋದಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ ಅಂತ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇರುತ್ತೆ. ಬಂಧುಗಳೇ, ಆ ಕಾರಣಕ್ಕಾಗಿ ವಿಡಿಯೋನ ನಿಮ್ಮ ಮುಂದೆ ಇಟ್ಟೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಹೇಳ್ತೇನೆ, ವಿಡಿಯೋ ನೋಡಬೇಕು ಅಂತಾದರೆ Maharashtra lonavala incident ಅಂತೇಳಿ ಸರ್ಚ್ ಮಾಡಿ ಸಿಗುತ್ತೆ. Thank you.